ಪಿಂಚಣಿದಾರರು ವರ್ಷಕ್ಕೊಮ್ಮೆ ಸಲ್ಲಿಸಬೇಕಾದ ತಮ್ಮ ಜೀವನ ಪ್ರಮಾಣ ಪತ್ರವನ್ನು ಮನೆಯಿಂದಲೇ ಕುಳಿತು ಅರ್ಜಿ ಸಲ್ಲಿಸಿ ಪಡೆಯಬಹುದಾಗಿದೆ ಎಂದು ಭಾರತ ಸರ್ಕಾರದ ಪಿಂಚಣಿದಾರರ ಕ್ಷೇಮಾಭಿವೃದ್ಧಿ ಪ್ರಾಧಿಕಾರದ ಮುಖ್ಯಸ್ಥರಾದ ದಿವ್ಯಾ ಐಎಎಸ್ ಅವರು ತಿಳಿಸಿದರು. ಚಿಕ್ಕಮಗಳೂರು ನಗರದ ಹೊಸಮನೆ ಬಡಾವಣೆಯಲ್ಲಿರುವ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಶಾಖೆಯಲ್ಲಿ ಆಯೋಜಿಸಲಾಗಿದ್ದ ಡಿಜಿಟಲ್ ಲೈಫ್ ಸರ್ಟಿಫಿಕೇಟ್ ಅಭಿಯಾನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
Certificate, I remember for my own father. So you have to fill up the form and then you have to go to the bank. So now it's like if you can do it yourself, then the app is there, you can do it yourself. Even when you come to the bank, it doesn't take much of your time, and it's quite seamless. So that way, I definitely feel the credit goes to banks also, because they are conducting the awareness workshops along with the DLC generation. A lot of change, attitudinal change, I can see that the pensioners feel they are valued. So that is one thing which really gratifies me, and nalla sandosham, what I can say, that if you can understand. So I really feel happy about the fact that pensioners, they feel they are being valued. So it is no longer that they are standing in long queues and all. No, there is a dedicated lounge for them.
Digital life certificate ಅಂತ ಒಂದು ಉತ್ತಮವಾದ ಕಾರ್ಯಕ್ರಮವನ್ನು ಗೌರ್ಮೆಂಟ್ ಆಫ್ ಇಂಡಿಯಾ ರೂಪಿಸಿ ಅದನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಅದು ಒಂದು ಪಾಸಿಟಿವ್ ಸೈಡ್ ಆದರೆ, ಹಾಗೆ ಅದರದ್ದು ನೆಗೆಟಿವ್ ಸೈಡ್ ಏನಾಗಿದೆ, ತುಂಬ ಮಿಸ್ಕ್ರಿಯೆಂಟ್ಸ್ ಅಂತ ಏನು ಮಾಡ್ತಾರೆ, ಸೈಬರ್ ವಂಚಕರು ತುಂಬ ಜನನ ಡ್ಯೂಪ್ ಮಾಡಿ ಹಣನೆಲ್ಲ ಇದನ್ನು ಮಾಡ್ತಾರೆ. ಆ ಸುರಕ್ಷತಾ ಕ್ರಮಗಳನ್ನೆಲ್ಲ ಹೇಗೆ ಅನುಸರಿಸಬೇಕು ಅಂತ ಹೇಳ್ಬಿಟ್ಟು ನಾವು ರಾಘವೇಂದ್ರ ಕೌಶಿಕ್ ಅಂತ ಅವರು ಈ ಸೈಬರ್ ಸುರಕ್ಷಾ ಕ್ರಮದಲ್ಲಿ ತುಂಬ ಪ್ರಾವೀಣ್ಯತೆಯನ್ನು ಪಡೆದಿದ್ದವರು. ಅಂಥವ್ರನ್ನ ನಾವು ರಿಕ್ವೆಸ್ಟ್ ಮಾಡಿಕೊಂಡು ನಮ್ಮ ಜನಕ್ಕೆ ಅದ್ರ ಬಗ್ಗೆ ತಿಳುವಳಿಕೆ ಕೊಡಬೇಕು ಅಂತ ಹೇಳಿದ್ವಿ. He has requested and came all the way to give a message, ಹೇಗೆ ನಾವು ಇದರಿಂದ ನಾವು ಎಚ್ಚರವಾಗಿ ಸಹಕಾರ, I mean transactions ಮಾಡಿದ್ರೆ ನಾವು ನಮ್ಮ ಸೇಫ್ಟಿ ಇದು ಮಾಡ್ಬೋದು ಅಥವಾ ಕನ್ವೀನಿಯನ್ಸ್ ಪಡಿಬೋದು ಅಂತ ನಮಗೆ ಮನವರಿಕೆ ಮಾಡಲಿದ್ದಾರೆ.
ಪ್ರತಿಯೊಬ್ಬರಿಗೂ ಮುಪ್ಪು ಅಂದರೆ ವಯಸ್ಸಾದಂಗೆ, ಅಂದರೆ 50 ವರ್ಷ ಆದಮೇಲಿಂದ ಒಂದು ಹೆಣ್ಮಕ್ಳಲ್ಲಿ ಋತುಚಕ್ರ ನಿಲ್ಲುತ್ತೆ. ಅದೇ ಥರನೇ ಗಂಡು ಮಕ್ಕಳಲ್ಲೂ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದನೇ ನಮ್ಮ ಮೂಳೆಯ ಒಂದು ಸವಿತ ಅನ್ನೋದು ಸ್ಟಾರ್ಟ್ ಆಗ್ತಾ ಬರುತ್ತೆ. ಸೊ ಏನಾಗುತ್ತೆ, ಬಾಡಿಯಲ್ಲಿ ಹಾರ್ಮೋನ್ ಅನ್ನೋದು ಕಮ್ಮಿ ಆಗ್ತಾ ಬಂದಂಗೆ ಬಂದಂಗೆ ನಮ್ಮಲ್ಲಿ ಮೂಳೆ ಸವಿತ ಅನ್ನೋದು ಜಾಸ್ತಿ ಆಗುತ್ತೆ. ಅದರಲ್ಲಿ ಮೇಯ್ನ್ ಮಂಡಿ ನೋವು ಮತ್ತು ಮಂಡಿ ಸವಿತ, ಸೊಂಟ ನೋವು, ಸೊಂಟ ಸವಿತ, ಇವೇನೇ ಕೇಳಿ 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 ನನ್ನ.
ಈ ಅದಾಲತ್ತನ್ನು ಇದಕ್ಕಾಗಿ ಮಾಡ್ತಾರೆ. ಅದನ್ನು ಆ ಸ್ಥಳದಲ್ಲಿಯೇ ಅದನ್ನು ಪರಿಹರಿಸಿಕೊಡ್ಬೇಕು ಅಂತಕ್ಕಂಥದ್ದು ಈ ನೀತಿ.
ಈ ನೀತಿಯ ಅನುಸಾರ ಯಾರಿಗಾರು ನಿವೃತ್ತರಿಗೆ ಬರ್ತಕ್ಕಂಥ ಸವಲತ್ತುಗಳಲ್ಲಿ ಸಿಗತಕ್ಕಂಥ ಸವಲತ್ತುಗಳಲ್ಲಿ ಸಿಗೋದು ಹೆಚ್ಚು ಕಡಿಮೆ ಆದರೆ ಅದನ್ನು ಸರಿಪಡಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನ ನಮ್ಮ ಘನ ಸರ್ಕಾರ ಈ ಅಧಿಕಾರಿಗಳ ನೇಮಕ ಮಾಡಿದೆ.
ಜೀವನ ಪ್ರಮಾಣ ಪತ್ರ ಏನು ನಾವು ಸಬ್ಮಿಟ್ ಮಾಡ್ತೀವಿ, ಈಗ ವರ್ಷಕ್ಕೊಮ್ಮೆ ನವೆಂಬರ್ ತಿಂಗಳಲ್ಲಿ ಪ್ರತಿಯೊಬ್ಬ ಪಿಂಚಣಿದಾರರು ಕೂಡ ಅವರ ಜೀವನ ಪ್ರಮಾಣ ಪತ್ರವನ್ನು ನೀಡಬೇಕಾಗುತ್ತೆ. ಅದನ್ನ ಈಗ ನಾವು ಮನೆಯಲ್ಲೇ ಕೂತು ಮಾಡ್ಬೋದು. ಅಂದ್ರೆ ಜೀವನ್ ಪ್ರಮಾಣ ಅಂತ ಒಂದು ಆ್ಯಪ್ ಇದೆ. ಆ ಆ್ಯಪ್ ಮುಖಾಂತರ ನಿಮ್ಮ ಮುಖ ಹಾಗೂ ನಿಮ್ಮ ಕಣ್ಣಿನ ಕ್ಯಾಪ್ಚರ್ ಮಾಡೋದ್ರಿಂದ ನಿಮ್ಮ ಲೈಫ್ ಸರ್ಟಿಫಿಕೇಟ್ ಅನ್ನು ನೀವು ಮನೆಯಲ್ಲೇ ಕೂತ್ಕೊಂಡು ಸಬ್ಮಿಟ್ ಮಾಡ್ಬೋದು.
ಕಾರ್ಯಕ್ರಮದಲ್ಲಿ ಎಸ್ಬಿಐ ಬ್ಯಾಂಕಿನ ಪ್ರಾದೇಶಿಕ ವ್ಯವಸ್ಥಾಪಕರಾದ ರವಿ ಟಿಎಂ, ಮೂಳೆ ಮತ್ತು ಕೀಲು ತಜ್ಞರಾದ ಡಾಕ್ಟರ್ ಯಶವರ್ಧನ್, ಜಿಲ್ಲಾ ಪಿಂಚಣಿದಾರರ ಕ್ಷೇಮಾಭಿವೃದ್ಧಿ ಸಂಘದ ಗೋಪಾಲಕೃಷ್ಣ, ಜಿಲ್ಲಾ ಖಜಾನಾಧಿಕಾರಿ ಓಂಕಾರಪ್ಪ ಹಾಗೂ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಜಿಲ್ಲಾ ಪಿಂಚಣಿದಾರರ ಸಂಘದ ಅಧ್ಯಕ್ಷರಾದ ಟಿವಿ ಕಾಮತ್ ಸೇರಿದಂತೆ ಬ್ಯಾಂಕಿನ ಸಿಬ್ಬಂದಿಗಳು ಹಾಗೂ ಪಿಂಚಣಿದಾರರು ಉಪಸ್ಥಿತರಿದ್ದರು.